ಏನ್ ಅನ್ನಿಸ್ತದೆ?
ಹೋಯ್ತಾ ಇಲ್ಲ? ಎಲ್ಲ ಡಬಲ್ ಗೇಮ್.
ಡಬಲ್.
ಪೊಲೀಸ್ನವರು ಬಡವ್ರಿಗೆ ಒಂದ್ ನ್ಯಾಯ, ಶ್ರೀಮಂತರಿಗೆ ಒಂದ್ ನ್ಯಾಯ, ಎಲ್ಲ ಡಬಲ್ ಗೇಮ್. ಅವರೆಲ್ಲ ಈಚೆ ಬರ್ತಾರೆ. ಯಾಕೆ ಹೇಳು? ಎಲ್ಲ ಅವೆಲ್ಲ ಮುಚ್ಚಾಕ್ಬಿಟ್ಟವ್ರೆ. ಅವೆಲ್ಲ ತೆಗದ್ರೆ ಬರ್ತವೆ, ಬ್ರಹ್ಮಾಂಡನೇ ಈಚೆಗ್ ಬರ್ತದೆ.
ಬ್ರಹ್ಮಾಂಡ ಐತೆ.
ಎಲ್ಲ ಈಚೆಗ್ ಬರ್ತದೆ. ಒಂದ್ ಪೈಸಾ ಏನು ಸಿಕ್ಕಲ್ಲ ಅವ್ರಿಗೆ, ನ್ಯಾಯನೇ ಸಿಕ್ಕಲ್ಲ. ಆ ಹುಡುಗಿಗೆ ನ್ಯಾಯ ಸಿಕ್ಲೇಬೇಕು ಅಂತ ನಮ್ಮೆಲ್ರದ್ದು ಅಭಿಪ್ರಾಯ.
ಹಾ.
ಒತ್ತಿ ಒತ್ತಿ ಎಳಿತಾನೇ ಇರೋರು.
ನ್ಯೂಸ್ ಚಾನೆಲ್ಗಳು.
ದಿನಕ್ಕೆ 100 ಸಾರಿ ಬೇಜಾರಾಗೋಬೇಕು, ಹಂಗಾಯ್ತು.
ಹಾ.
ಇದ ತೋರ್ಸಲ್ಲ ಯಾಕೆ?
ಯಾಕೆ?
ಆ ಹುಡ್ಗಿ ಬಡವೆ ಅಂತ ಏನೋ ಗೊತ್ತಿಲ್ಲ ಅಂತ ಯಾರಿಗೂ ಪ್ರತಿಯೊಬ್ರು ಕೇಳೋರು, ಸಪೋರ್ಟ್ ಕೊಡೋರು ಯಾರು ಇಲ್ಲ.
ಹ್ಮ್ ಹ್ಮ್
ಈಗ ನೀವ್ ಬಂದ್ರಿ, ನಾವ್ ಹೇಳ್ತಾ ಇದೀವಿ, ನಮ್ಗ್ ಗೊತ್ತಿತ್ತು ಏನೇನ್ ನಡೀತದೆ ಪ್ರಪಂಚ.
ಹೌದು. ಗೊತ್ತೀರಾ?
ಈಗೇನು ಎಲ್ಲಾ ಮೊಬೈಲಲ್ಲೇ ಇರುತ್ತೆ, ಕಷ್ಟ ಸುಖ ಒಳ್ಳೇದು ತಿಳ್ಕೊಂಡು ನಾವು ನಮ್ಮ ಯತ್ನೆ ನಾವ್ ಮಾಡ್ಕೊಂಡ್ ನಾವು ಹೋಯ್ತೀವಿ ಅಷ್ಟೇ, ಯಾರ್ ಸುದ್ದಿಗೂ ಹೋಗಲ್ಲ.
ಹೌದೌದು. ಹೌದು. ಹ್ಮ್ ಹ್ಮ್
ಈಗ ಹೇಳ್ತಾ ಇದೀವಿ, ಕೇಳೋದಕ್ಕೆ ನಾವ್ ಹೇಳೋ ಅಷ್ಟೇ, ಇದ್ ಬಿಟ್ರೆ ಇನ್ನೇನಿಲ್ಲ.
ಹೌದು.
ಒಟ್ನೆಲ್ಲ ಹುಡ್ಗಿಗ್ ನ್ಯಾಯ ಸಿಕ್ಬೇಕು,
ನ್ಯಾಯ ಸಿಕ್ಕ. ಎಸ್ ಅಕ್ಕ, ಈಗ dharmastalaದ್ದು ಕೇಸಿನ ಬಗ್ಗೆ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಏನ್ ಅನ್ಸುತ್ತಕ್ಕ ನಿಮ್ಗೆ?
ಆ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಸಾ.
ಹ್ಮ್
ಎಲ್ಲಾ ಹೆಣ್ಣು ಅಂದ್ಮೇಲೆ ಒಂದೇ, ಒಟ್ನೆಲ್ಲ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ.
ಹ್ಮ್ ಓಕೆ.
ಬಡವ್ರಿಗೆ ಒಂದ್ ನ್ಯಾಯ, ಅವ್ರಿಗೆ ಸಾವ್ಕಾರ್ಗೆ ಒಂದ್ ನ್ಯಾಯ ಅಲ್ಲ.
ಶ್ರೀಮಂತರಿಗೆ.
ಎಲ್ಲಾ ಹೆಣ್ಣಂದ್ರು ಒಂದೇ. ಈಗ ನಾವು ಫುಟ್ಪಾತ್ ಎಲ್ಲ ವ್ಯಾಪಾರ ಮಾಡ್ತಾ ಇದೀವಿ, ನಮ್ಗೆ ಒಂದ್ ನ್ಯಾಯ, ಶ್ರೀಮಂತರಿಗೆ ಒಂದ್ ನ್ಯಾಯ ಅಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲ ಹೊಟ್ಟೆಗ್ ತಿನ್ನೋದ್ ಅನ್ನನೇ. ಅದು ಅಲ್ಲೇ ಹೇಳ್ತಿದ್ರಲ್ಲ, ಮೇಕೆ ಮೂತಿಗೆ ಅದೇನೋ ಮೆರೆಸ್ತು ಅಂತ, ಆತರ ಇನ್ನೊಬ್ರಿಗೆ ಇದ್ ಮಾಡೋಕೆ dharmastala ಮಂಜುನಾಥ್ ಅಧಿಕಾರಿಗೆ ಅವ್ರಿಗೆ ಇದ್ ಮಾಡೋಕ್ ಮಾಡವ್ರೆ ಪ್ಲಾನಿಂಗ್ ಅಂತವ್ರ ಇದ್ರೆ ನ್ಯಾಯ ಎಲ್ ಸಿಗ್ತದೆ ಬಡವ್ರ ಬಗ್ರಿಗೆ?
ಅದೇ ಕೋತಿ ತಿಂದು ಮೇಕೆ ಮುಟ್ಟಿ ಹ್ಮ್
ನ್ಯಾಯ ಒಂದೇ ತಾನೆ.
ಹೌದು. ಏನ್ ಅನ್ಸುತ್ತಕ್ಕ, ಈಗ 13 ವರ್ಷ ಆಗ್ತಾ ಬಂತು, ಆ ಹೆಣ್ಮಗುಗ್ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಇನ್ನು ಅದು ಇದು ಅವರಲ್ಲ ಇವರಲ್ಲ ಅಂತಾನೆ ಹೇಳ್ತಾ ಇದ್ದಾರೆ.
ಇದೆಲ್ಲ ಅಧಿಕಾರದ್ದು,
ಹಾ
ರಾಜಕಾರಣ, ಅಧಿಕಾರ.
ಹಾ.
ಯಾರು ದಕ್ಷತೆಯಾಗಿರ್ತಾರೆ ಅವ್ರದ್ ಮಾತ್ರ ನಡೀತದೆ. ಬಡವ್ರ ಬಗ್ರದ್ ಮಾತ್ರ ಒಂದ್ ಪೈಸಾ ಏನು ಸಿಕ್ಕಲ್ಲ ಅವ್ರಿಗೆ, ನ್ಯಾಯನೇ ಸಿಕ್ಕಲ್ಲ. ಆ ಹುಡುಗಿಗೆ ನ್ಯಾಯ ಸಿಕ್ಲೇಬೇಕು ಅಂತ ನಮ್ಮೆಲ್ರದ್ದು ಅಭಿಪ್ರಾಯ ಅಷ್ಟೇ, ಇನ್ನೇನಿಲ್ಲ. ಈಗ ದರ್ಶನ್ದು ಒತ್ತಿ ಒತ್ತಿ ಎಳಿತಾನೇ ಇರೋರು.
ಓಕೆ. ಹಾ. ನ್ಯೂಸ್ ಚಾನೆಲ್ಗಳು.
ದಿನಕ್ಕೆ 100 ಸಾರಿ ಬೇಜಾರಾಗೋಬೇಕು, ಹಂಗಾಯ್ತು.
ಹಾ.
ಇದ ಒಂದ್ ಚಾನೆಲ್ ಅಲ್ಲಿ ತೋರಿಸ್ತಾರೆ, ಒಂದ್ ಚಾನೆಲ್ ಅಲ್ಲಿ ತೋರ್ಸಲ್ಲ. ಯಾಕೆ?
ಯಾಕೆ?
ಆ ಹುಡ್ಗಿ ಬಡವೆ ಅಂತ ಏನೋ ಗೊತ್ತಿಲ್ಲ ಅಂತ ಯಾರಿಗೂ ಪ್ರತಿಯೊಬ್ರು ಕೇಳೋರು ಯಾರು ದಿಕ್ಕಿಲ್ಲ, ಸಪೋರ್ಟ್ ಕೊಡೋರು ಯಾರು ಇಲ್ಲ.
ಹ್ಮ್ ಹ್ಮ್
ಈಗ ನೀವ್ ಬಂದ್ರಿ, ನಾವ್ ಹೇಳ್ತಾ ಇದೀವಿ, ನಮ್ಗ್ ಗೊತ್ತಿತ್ತು ಏನೇನ್ ನಡೀತದೆ ಪ್ರಪಂಚದಲ್ಲಿ ಅಂತ ನಾವು ತಿಳ್ಕತೀವಿ.
ಹೌದು. ಹೇಳ್ಕೊತೀರಾ?
ಈಗೇನು ಎಲ್ಲಾ ಮೊಬೈಲಲ್ಲೇ ಇರುತ್ತೆ, ಕಷ್ಟ ಸುಖ ಒಳ್ಳೇದು ಕೆಟ್ಟದ್ದು ಎಲ್ಲ ಮೊಬೈಲಲ್ಲೇ ಇರ್ತದೆ.
ಹೌದೌದು. ಹ್ಮ್. ಹೌದು.
ಅದ್ ತಿಳ್ಕೊಂಡು ನಾವು ನಮ್ಮ ಯತ್ನೆ ನಾವ್ ಮಾಡ್ಕೊಂಡ್ ನಾವು ಹೋಯ್ತೀವಿ ಅಷ್ಟೇ, ಯಾರ್ ಸುದ್ದಿಗೂ ಹೋಗಲ್ಲ.
ಹ್ಮ್.
ಈಗ ಹೇಳ್ತಾ ಇದೀವಿ, ಕೇಳೋದಕ್ಕೆ ನಾವ್ ಹೇಳೋ ಅಷ್ಟೇ, ಇದ್ ಬಿಟ್ರೆ ಇನ್ನೇನಿಲ್ಲ.
ಹೌದು.
ಒಟ್ನೆಲ್ಲ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ.
ನ್ಯಾಯ ಸಿಗ್ತದೆ ಅಕ್ಕ. ಮತ್ತೆ ಇನ್ನೊಂದು, ಈಗ ನೂರಾರು ಸಾವಿರಾರು ಶವಗಳನ್ನ ಹೂತಾಕಿರ್ತಕ್ಕಂಥ ವ್ಯಕ್ತಿ ನಾನೇ ಹೂತಾಕಿದ್ದು ಅಂತ ಬಂದಿದ್ದಾನೆ. ಆದ್ರೂ ಕೂಡ ಅದನ್ನ ಹೂತಾಕಿರೋ ಜಾಗ ತೋರಿಸ್ತೀನಿ ಬನ್ನಿ ಅಂತಂದ್ರು ಇವತ್ತಿನವರೆಗೂ ಜಾಗ ನೋಡೋದಕ್ಕೂ ಹೋಗ್ತಾ ಇಲ್ಲ ಪೊಲೀಸ್ನವರು.
ಯಾಕ್ ಹೋಯ್ತಾ ಇಲ್ಲ?
ಏನ್ ಅನ್ನಿಸ್ತದೆ?
ಎಲ್ಲ ಡಬಲ್ ಗೇಮ್.
ಡಬಲ್.
ಪೊಲೀಸ್ನವರು ಬಡವ್ರಿಗೆ ಒಂದ್ ನ್ಯಾಯ, ಶ್ರೀಮಂತರಿಗೆ ಒಂದ್ ನ್ಯಾಯ, ಎಲ್ಲ ಡಬಲ್ ಗೇಮ್.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಈಚೆ ಬರ್ತಾರೆ. ಯಾಕೆ ಹೇಳು, ಎಲ್ಲ ಅವೆಲ್ಲ ಮುಚ್ಚಾಕ್ಬಿಟ್ಟವ್ರೆ. ಅವೆಲ್ಲ ತೆಗದ್ರೆ ಬರ್ತವೆ, ಬ್ರಹ್ಮಾಂಡನೇ ಈಚೆಗ್ ಬರ್ತದೆ, ಎಲ್ಲ ಈಚೆಗ್ ಬರ್ತದೆ. ಏನೋ ದುಡ್ಡು ಕಾಸ ಏನೋ ಲಂಚದಿಂದ ಬಡವ್ರದೇ ಒಂದ್ ನ್ಯಾಯ, ಪುಣ್ಯವಂತರದೇ ಒಂದ್ ನ್ಯಾಯ, ಶ್ರೀಮಂತರದೇ ಒಂದ್ ನ್ಯಾಯ, ಈ ತರದಲ್ಲಿ ನ್ಯಾಯ ನಡೀತಾ ಇದೆ. ಆ ಹೆಣ್ಣಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ, ಅಷ್ಟೇ. ಆ ಹುಡುಗಿಗೆ ನ್ಯಾಯ ಸಿಕ್ಬೇಕು.
ನಿಮ್ ಪ್ರಕಾರ ಯಾರು ಇರ್ಬೋದಕ್ಕ ಅಲ್ಲಿ ಆ ಒಂದು ಕೊಲೆ ಪ್ರಕರಣಗಳಲ್ಲೆಲ್ಲ ಇಷ್ಟೊಂದು ನೂರಾರು ಸಾವಿರಾರು ಹೆಣಗಳು, ಅತ್ಯಾಚಾರ, ಅನಾಚಾರಗಳು, ಮತ್ತೆ ಆಸಿಡ್ ಹಾಕಿ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ರೇಪ್ ಮಾಡಿ ಸಾಯಿಸಿದ್ದಾರೆ. ಯಾರು ಅನ್ನಿಸ್ತದೆ ಅದನ್ನ?
ಅವ್ರ ಯಾರು ಅಂದ್ರೆ ನೀವೇ ಕಂಡಿಡಿಬೇಕು.
ಅಲ್ಲ, ನೀವು ಸಾರ್ವಜನಿಕವಾಗಿ ನೋಡ್ತಾ ಇರುವಾಗ ನಿಮ್ಗೆ
ನೀವು ಬಡವ್ರು ಎಲ್ಲ ದೊಡ್ಡ ದೊಡ್ಡ ಬೇಲಿನೇ ಎದ್ದು ಹೊಲ ಮೇಯುವಾಗ ನಾವು ಫುಟ್ಪಾತ್ ಅಲ್ಲಿ ಕಂಡು ನಾವೇನ್ ಕಂಡಿಡಿಮ? ನಾವು ನೋಡ್ತೀವಿ ಚಾನೆಲ್ಗಳಲ್ಲಿ, ಒಂದ್ ಚಾನೆಲ್ ತೋರಿಸ್ತಾರೆ, ಒಂದ್ ಚಾನೆಲ್ ತೋರ್ಸಲ್ಲ. ಅದ್ ಬಿಟ್ರೆ ಇನ್ನೇನು ಇಲ್ಲ. ಆ ಹುಡ್ಗಿಗ್ ನ್ಯಾಯ ಸಿಕ್ಬೇಕಷ್ಟೇ. ಆ dharmastala ಮಂಜುನಾಥನೇ ಆ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ.
Thanks ಅಕ್ಕ, thanks ಅಕ್ಕ.
Thanks.
ಅಕ್ಕನ ಹತ್ರ ಬಾ ಈಗ ಮಾತಾಡಕ, ಕಡಕ್ಕಾಗಿ ಮಾತಾಡಕ, ಮಾತಾಡ್ತಾ ನಾನು ಕೇಳ್ತೀನಿ. ಎಸ್ ಅಕ್ಕ, ಈಗ dharmastalaದ್ದು ಕೇಸಿನ ಬಗ್ಗೆ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಏನ್ ಅನ್ಸುತ್ತಕ್ಕ ನಿಮ್ಗೆ?
ಆ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಸಾ. ಎಲ್ಲಾ ಹೆಣ್ಣು ಅಂದ್ಮೇಲೆ ಒಂದೇ, ಒಟ್ನಲ್ಲಿ ಆ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ. ಬಡವ್ರಿಗೆ ಒಂದ್ ನ್ಯಾಯ, ಅವ್ರಿಗೆ ಸಾವ್ಕಾರ್ಗೆ ಒಂದ್ ನ್ಯಾಯ ಅಲ್ಲ.
ಶ್ರೀಮಂತರಿಗೆ
ಎಲ್ಲಾ ಹೆಣ್ಣಂದ್ರ ಒಂದೇ. ಈಗ ನಾವು ಫುಟ್ಪಾತ್ ಎಲ್ಲೇ ವ್ಯಾಪಾರ ಮಾಡ್ತಾ ಇದೀವಿ, ನಮ್ಗೆ ಒಂದ್ ನ್ಯಾಯ, ಶ್ರೀಮಂತರಿಗೆ ಒಂದ್ ನ್ಯಾಯ ಅಲ್ಲ.
ಹೌದು.
ಎಲ್ಲ ಹೊಟ್ಟೆಗ್ ತಿನ್ನೋದ್ ಅನ್ನನೇ. ಅದು ಅಲ್ಲೇ ಹೇಳ್ತಿದ್ರಲ್ಲ, ಮೇಕೆ ಮೂತಿಗೆ ಅದೇನೋ ಮೆರೆಸ್ತು ಅಂತ, ಆತರ ಇನ್ನೊಬ್ರಿಗೆ ಇದ್ ಮಾಡೋಕೆ dharmastala ಮಂಜುನಾಥ್ ಅಧಿಕಾರಿಗೆ ಅವ್ರಿಗೆ ಇದ್ ಮಾಡೋಕ್ ಮಾಡವ್ರೆ ಪ್ಲಾನಿಂಗ್ ಅಂತವ್ರ ಇದ್ರೆ ನ್ಯಾಯ ಎಲ್ ಸಿಗ್ತದೆ ಬಡವ್ರ ಬಗ್ರಿಗೆ?
ಕೋತಿ ತಿಂದು ಮೇಕೆ
ನ್ಯಾಯ ಒಂದೇ ತಾನೆ.
ಹೌದು. ಏನ್ ಅನ್ಸುತ್ತಕ್ಕ, ಈಗ 13 ವರ್ಷ ಆಗ್ತಾ ಬಂತು, ಆ ಹೆಣ್ಮಗುಗ್ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಇನ್ನು ಅದು ಇದು ಅವರಲ್ಲ ಇವರಲ್ಲ ಅಂತಾನೆ ಹೇಳ್ತಾ ಇದ್ದಾರೆ.
ಇದೆಲ್ಲ ಅಧಿಕಾರದ್ದು
ಹಾ
ರಾಜಕಾರಣ, ಅಧಿಕಾರ. ಯಾರು ದಕ್ಷತೆಯಾಗಿರ್ತಾರೆ ಅವ್ರದ್ ಮಾತ್ರ ನಡೀತದೆ. ಬಡವ್ರ ಬಗ್ರದ್ ಮಾತ್ರ ಒಂದ್ ಪೈಸಾ ಏನು ಸಿಕ್ಕಲ್ಲ ಅವ್ರಿಗೆ, ನ್ಯಾಯನೇ ಸಿಕ್ಕಲ್ಲ. ಆ ಹುಡುಗಿಗೆ ನ್ಯಾಯ ಸಿಕ್ಲೇಬೇಕು ಅಂತ ನಮ್ಮೆಲ್ರದ್ದು ಅಭಿಪ್ರಾಯ ಅಷ್ಟೇ, ಇನ್ನೇನಿಲ್ಲ. ಈಗ ದರ್ಶನ್ದು ಒತ್ತಿ ಒತ್ತಿ ಎಳಿತಾನೆ ಇರೋರು, ದಿನಕ್ಕೆ 100 ಸಾರಿ ಬೇಜಾರಾಗೋಗ್ಬೇಕು, ಹಂಗಾಯ್ತು.
ಓಕೆ. ಹಾ, ನ್ಯೂಸ್ ಚಾನೆಲ್ಗಳು. ಹಾ,
ಇದ ಒಂದ್ ಚಾನೆಲ್ ಅಲ್ಲಿ ತೋರಿಸ್ತಾರೆ, ಒಂದ್ ಚಾನೆಲ್ ಅಲ್ಲಿ ತೋರ್ಸಲ್ಲ. ಯಾಕೆ?
ಯಾಕೆ?
ಆ ಹುಡ್ಗಿ ಬಡವೆ ಅಂತ ಏನೋ ಗೊತ್ತಿಲ್ಲ ಅಂತ. ಯಾರಿಗೂ ಪ್ರತಿಯೊಬ್ರು ಕೇಳೋರು ಯಾರು ದಿಕ್ಕಿಲ್ಲ, ಸಪೋರ್ಟ್ ಕೊಡೋರು ಯಾರು ಇಲ್ಲ.
ಹ್ಮ್ ಹ್ಮ್
ಈಗ ನೀವ್ ಬಂದ್ರಿ, ನಾವ್ ಹೇಳ್ತಾ ಇದೀವಿ, ನಮ್ಗ್ ಗೊತ್ತಿತ್ತು ಏನೇನ್ ನಡೀತದೆ ಪ್ರಪಂಚದಲ್ಲಿ ಅಂತ ನಾವು ತಿಳ್ಕತ್ತೀವಿ.
ಹೌದು, ತಿಳ್ಕೊತೀರಾ?
ಈಗೇನು ಎಲ್ಲಾ ಮೊಬೈಲಲ್ಲೇ ಇರುತ್ತೆ, ಕಷ್ಟ ಸುಖ ಒಳ್ಳೇದು ಕೆಟ್ಟದ್ದು ಎಲ್ಲ ಮೊಬೈಲಲ್ಲೇ ಇರ್ತದೆ.
ಹೌದೌದು. ಹ್ಮ್ ಹೌದು.
ಅದ್ ತಿಳ್ಕೊಂಡು ನಾವು ನಮ್ಮ ಯತ್ನೆ ನಾವ್ ಮಾಡ್ಕೊಂಡ್ ನಾವು ಹೋಯ್ತೀವಿ ಅಷ್ಟೇ, ಯಾರ್ ಸುದ್ದಿಗೂ ಹೋಗಲ್ಲ.
ಹ್ಮ್
ಈಗ ಹೇಳ್ತಾ ಇದೀವಿ, ಕೇಳುದಕ್ಕೆ ನಾವ್ ಹೇಳು ಅಷ್ಟೇ, ಇದ್ ಬಿಟ್ರೆ ಇನ್ನೇನಿಲ್ಲ.
ಹೌದು,
ಒಟ್ನೆಲ್ಲ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ.
ನ್ಯಾಯ ಸಿಗ್ತದೆ ಅಕ್ಕ. ಮತ್ತೆ ಇನ್ನೊಂದು, ಈಗ ನೂರಾರು ಸಾವಿರಾರು ಶವಗಳನ್ನ ಹೂತಾಕಿರ್ತಕ್ಕಂಥ ವ್ಯಕ್ತಿ ನಾನೇ ಹೂತಾಕಿದ್ದು ಅಂತ ಬಂದಿದ್ದಾನೆ. ಆದ್ರೂ ಕೂಡ ಅದನ್ನ ಹೂತಾಕಿರೋ ಜಾಗ ತೋರಿಸ್ತೀನಿ ಬನ್ನಿ ಅಂತಂದ್ರು ಇವತ್ತಿನವರೆಗೂ ಜಾಗ ನೋಡೋದಕ್ಕೂ ಹೋಗ್ತಾ ಇಲ್ಲ ಪೊಲೀಸ್ನವರು.
ಯಾಕ್ ಹೋಯ್ತಾ ಇಲ್ಲ?
ಏನ್ ಅನ್ನಿಸ್ತದೆ?
ಎಲ್ಲ ಡಬಲ್ ಗೇಮ್.
ಡಬಲ್.
ಪೊಲೀಸ್ನವರು ಬಡವ್ರಿಗೆ ಒಂದ್ ನ್ಯಾಯ, ಶ್ರೀಮಂತರಿಗೆ ಒಂದ್ ನ್ಯಾಯ, ಎಲ್ಲ ಡಬಲ್ ಗೇಮ್.
ಹ್ಮ್
ಅವರೆಲ್ಲ ಈಚೆ ಬರ್ತಾರೆ. ಯಾಕೆ ಹೇಳು, ಎಲ್ಲ ಅವೆಲ್ಲ ಮುಚ್ಚಾಕ್ಬಿಟ್ಟವ್ರೆ. ಅವೆಲ್ಲ ತೆಗದ್ರೆ ಬರ್ತವೆ, ಬ್ರಹ್ಮಾಂಡನೇ ಈಚೆಗ್ ಬರ್ತದೆ, ಎಲ್ಲ ಈಚೆಗ್ ಬರ್ತದೆ.
ಬ್ರಹ್ಮಾಂಡ ಈಚೆ.
ಏನೋ ದುಡ್ಡು ಕಾಸ ಏನೋ ಲಂಚದಿಂದ ಬಡವ್ರದೇ ಒಂದ್ ನ್ಯಾಯ, ಪುಣ್ಯವಂತರದೇ ಒಂದ್ ನ್ಯಾಯ, ಶ್ರೀಮಂತರದೇ ಒಂದ್ ನ್ಯಾಯ, ಈ ತರದಲ್ಲಿ ನ್ಯಾಯ ನಡೀತಾ ಇದೆ. ಆ ಹೆಣ್ಣಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ, ಅಷ್ಟೇ. ಆ ಹುಡುಗಿಗೆ ನ್ಯಾಯ ಸಿಕ್ಬೇಕು.
ನಿಮ್ ಪ್ರಕಾರ ಯಾರು ಇರ್ಬೋದಕ್ಕ ಅಲ್ಲಿ ಆ ಒಂದು ಕೊಲೆ ಪ್ರಕರಣಗಳಲ್ಲೆಲ್ಲ ಇಷ್ಟೊಂದು ನೂರಾರು ಸಾವಿರಾರು ಹೆಣಗಳು, ಅತ್ಯಾಚಾರ, ಅನಾಚಾರಗಳು, ಮತ್ತೆ ಆಸಿಡ್ ಹಾಕಿ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ರೇಪ್ ಮಾಡಿ ಸಾಯಿಸಿದ್ದಾರೆ. ಯಾರು ಅನ್ನಿಸ್ತದೆ ಅದನ್ನ?
ಅವ್ರ ಯಾರು ಅಂದ್ರೆ ನೀವೇ ಕಂಡಿಡಿಬೇಕು.
ಅಲ್ಲ, ನೀವು ಸಾರ್ವಜನಿಕವಾಗಿ ನೋಡ್ತಾ ಇರುವಾಗ ನಿಮ್ಗೆ
ನೀವು ಬಡವ್ರು ಎಲ್ಲ ದೊಡ್ಡ ದೊಡ್ಡ ಬೇಲಿನೇ ಎದ್ದು ಹೊಲ ಮೇಯುವಾಗ ನಾವು ಫುಟ್ಪಾತ್ ಅಲ್ಲಿ ಕಂಡು ನಾವೇನ್ ಕಂಡಿಡಿಮ? ನಾವು ನೋಡ್ತೀವಿ ಚಾನೆಲ್ಗಳಲ್ಲಿ, ಒಂದ್ ಚಾನೆಲ್ ತೋರಿಸ್ತಾರೆ, ಒಂದ್ ಚಾನೆಲ್ ತೋರ್ಸಲ್ಲ. ಅದ್ ಬಿಟ್ರೆ ಇನ್ನೇನು ಇಲ್ಲ. ಆ ಹುಡ್ಗಿಗ್ ನ್ಯಾಯ ಸಿಕ್ಬೇಕಷ್ಟೇ. ಆ dharmastala ಮಂಜುನಾಥನೇ ಆ ಹುಡ್ಗಿಗ್ ನ್ಯಾಯ ಸಿಕ್ಬೇಕು ಅಷ್ಟೇ.
Thanks ಅಕ್ಕ, thanks ಅಕ್ಕ.
Thanks.
ಅಕ್ಕನ ಹತ್ರ ಬಾ ಈಗ ಮಾತಾಡಕ್ಕ, ಖಡಕ್ಕಾಗಿ ಮಾತಾಡಕ್ಕ, ಮಾತಾಡ್ತಾ.